ರಾಜಕಾರಣಿಗಳು ತಮ್ಮ ಕುಟುಂಬದವರನ್ನ, ಸಹೋದರರನ್ನ, ಮಕ್ಕಳನ್ನ ಅವರನ್ನೇ ರಾಜಕಾರಣಕ್ಕೆ ತರೋದು ಯಾಕೆ? ಬಹುತೇಕ ರಾಜಕಾರಣಿಗಳು, ಅದು ಇತ್ತೀಚೆಗಂತೂ ಇದು ಬಹಳ ಜಾಸ್ತಿ ಆಗಿದೆ. ನೀವು ಮೊನ್ನೆ ಮೊನ್ನೆ ಲೋಕಸಭಾ ಎಲೆಕ್ಷನ್ ನೋಡಿದ್ವಿ, ಎಷ್ಟು ಜನ ತಮ್ಮ ಮಕ್ಕಳನ್ನ, ಕುಟುಂಬದವ್ರನ್ನ ಎಲೆಕ್ಷನ್ ನಿಲ್ಲಿಸಿದ್ದು. ಅದೊಂದು ರೀತಿ ಅವರಿಗೆ ಏನು, ಇದನ್ನು ನಾವು ತಪ್ಪು ಮಾಡ್ತಾ ಇದ್ದೀವಿ, ಕುಟುಂಬ ರಾಜಕಾರಣ ಮಾಡ್ತಾ ಇದ್ದೀವಿ, ಸ್ವಜನ ಪಕ್ಷಪಾತ ಮಾಡ್ತಾ ಇದ್ದೀವಿ, ನೆಪೋಟಿಸಮ್ ಅಂತಾರಲ್ಲ ಆ ರೀತಿ ಇದ್ದು, ನೋ, ಅದ್ಯಾವುದೂ ಇಲ್ಲ, ನಾವು ಮಾಡ್ತಿರೋದೇ ಸರಿ ಅನ್ನುವ ಹಾಗೆ ಮಾಡ್ತಾರೆ. ಯಾಕೆ ಹಾಗೆ ಮಾಡ್ತಾರೆ? ಏನು ಕಾರಣ? ರಾಜಕಾರಣಿಗಳು ತಮ್ಮ ಕುಟುಂಬದವರನ್ನೇ ರಾಜಕೀಯಕ್ಕೆ ತರುವ ಹಿಂದಿನ ತಂತ್ರವೋ ಕುತಂತ್ರವೋ, ಅದೇನೋ ಅವರ ಐಡಿಯಾನೋ ಮಾನದಂಡವೋ ಏನದು, ಯಾವ ಕಾರಣಕ್ಕಾಗಿ ತಮ್ಮ ಕುಟುಂಬದವ್ರನ್ನ ರಾಜಕೀಯಕ್ಕೆ ತರ್ತಾರೆ? ಎಸ್, ಆ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಾ ಇತ್ತೀಚೆಗೆ ರಾಜಕಾರಣಿಗಳು ಬಳಸುವಂತ ತಂತ್ರಗಳು, ಪ್ರತಿತಂತ್ರಗಳು, ಕುತಂತ್ರಗಳು, ರಣತಂತ್ರಗಳು, ಹಾಗೆ ಅವರ ಕೆಲವು ಮಾನದಂಡಗಳು, ಒಂದಷ್ಟು ಐಡಿಯಾಗಳು, ಈ ರಾಜಕಾರಣ ನಡ್ಕೊಂಬಂದಿರೋದೇ ಹಿಂಗೆ ಅನ್ನೋ ರೀತಿಯಲ್ಲಿ ಕೆಲವು ಹೋಗ್ತಾ ಇದೆಯಲ್ಲ. ಸೊ ಅವೆಲ್ಲ ಯಾಕೆ, ಅದರ ಹಿಂದಿನ ಕಾರಣ ಏನು, ಯಾವ ರೀತಿ ಥಿಂಕ್ ಮಾಡ್ತಾರೆ ರಾಜಕಾರಣಿಗಳು, ಅವರ ಆಟಿಟ್ಯೂಡ್ ಯಾವ ರೀತಿ ಇರುತ್ತೆ, ಇದನ್ನೆಲ್ಲ ವಿವರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದರ ಭಾಗವಾಗಿಯೇ ಇವತ್ತು ನಾನು ನಿಮಗೆ ರಾಜಕಾರಣಿಗಳು ತಮ್ಮ ಕುಟುಂಬದವ್ರನ್ನೇ, ತಮ್ಮ ಮಕ್ಕಳನ್ನೇ ರಾಜಕೀಯಕ್ಕೆ ತರೋದು ಯಾಕೆ ಅದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಸುಮ್ಮನೆ ಅಲ್ಲ ಅವ್ರು ರಾಜಕಾರಣಕ್ಕೆ ತರೋದು. ಇರಲಿ, ಮನೇಲಿ ಇದಾರಲ್ಲ, ಹೆಂಗಿದ್ರು ನಮಗಿಲ್ಲಿ ಲಾಭ ಕಾಣಿಸಿದೆಯಲ್ಲ, ಅವರು ಇದೇ ಪ್ರೊಫೆಷನ್ ಮಾಡ್ಕೊಂಡು ಹೋಗ್ಲಿ, ಹಂಗಲ್ಲ ಅದು. ಈಗ ಅವ್ರ ಬಹಳಷ್ಟು ಜನ ರಾಜಕಾರಣಿಗಳು ಹೇಳ್ತಾರೆ, ಡಾಕ್ಟ್ರ್ ಮಗ ಡಾಕ್ಟರ್ ಆಗ್ಬೋದು, ವಕೀಲರ ಮಗ ವಕೀಲ ಆಗ್ಬೋದು, ರಾಜಕಾರಣಿಗಳ ಮಕ್ಕಳು ಯಾಕೆ ರಾಜಕಾರಣಿಗಳಾಗಬಾರ್ದು ಅನ್ನೋದನ್ನು ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾರೆ. ಆದರೆ ಅದಷ್ಟೇ ಕಾರಣ ಅಲ್ಲ. ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾನೆ ಅನ್ನೋ ಕಾರಣಕ್ಕಾಗಿ ರಾಜಕಾರಣಿ ಮಗ ರಾಜಕಾರಣಿ ಆಗೋದಲ್ಲ ಅದು. ಇವರು ಒಂದು ಮುಂದಾಲೋಚನೆ, ದೂರಾಲೋಚನೆ ಅಥವಾ ದುರಾಲೋಚನೆ, ನೀವು ಯಾವ ರೀತಿ ಬೇಕಾದ್ರೂ ತೆಗೆದುಕೊಳ್ಳಿ, ಅಂಥದ್ದೊಂದು ಆಲೋಚನೆಯೊಂದಿಗೆ ತಮ್ಮ ಕುಟುಂಬದವರನ್ನ, ಮಕ್ಕಳನ್ನ ರಾಜಕಾರಣಕ್ಕೆ ತರೋದು. ಯಾಕಂದ್ರೆ ನೋಡಿ, ರಾಜಕಾರಣಿಗಳು ಈ ಎಲೆಕ್ಷನ್ಗೆ ದುಡ್ಡು ಖರ್ಚು ಮಾಡಬೇಕು, ಎಲ್ಲಿಂದ ತರ್ತಾರೆ ದುಡ್ಡು? ಮನೆ ಆಸ್ತಿ ಮಾರಿ ತಂದು ಹಾಕ್ತಾರ? ಯಾರೂ ಹಂಗೆ ಮಾಡಲ್ಲ. ಎಲ್ಲ ಅಲ್ಲೇ ತೆಗಿತಾರೆ ಮತ್ತು ಅಲ್ಲೇ ಸುರಿತಾರೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಆ ರೀತಿ. ಸೊ ಕೆರೆಯಿಂದ ತೆಗೆದುಕೊಳ್ಳುವಾಗ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಂಡಿರ್ತಾರೋ ಅಷ್ಟು ಚೆಲ್ಲೋದಿಲ್ಲ, ಆಯ್ತಾ? ಒಂದು 100 ಕೊಡ ತಗೊಂಡಿದ್ರೆ ಒಂದು ಅರ್ಧ ಕೊಡ ಚೆಲ್ತಾರಷ್ಟೇ. ಈ 99.5 ಕೊಡನ ಸೇಫ್ ಮಾಡಬೇಕಲ್ಲ, ಅದನ್ನು ಕಾಯ್ದಿಡ್ಬೇಕಲ್ಲ, ಅದನ್ನು ಹಾಗೆ ತಗೊಂಡೋಗ್ಬೇಕಲ್ಲ ಮುಂದೆ. ಸೊ ಅದಕ್ಕೋಸ್ಕರ ಅವರು ಬೇರೆ ಯಾರನ್ನೂ ನಂಬಲಿಕ್ಕೆ ರೆಡಿ ಇರೋದಿಲ್ಲ.
ಅದಕ್ಕೆ ಯಾರು ಬೆಸ್ಟ್, ಯಾರು ಯಾರ ಹತ್ರ ಇದನ್ನು ಹಂಚ್ಕೋಬೋದು? ನೋಡಪ್ಪ, 100 ಕೊಡ ತೆಗೆದಿದ್ದೆ ನಾನು ಕೆರೆಯಿಂದ, ಅರ್ಧ ಕೊಡ ಹಾಕಿದ್ದೀನಿ, ಇನ್ನು 99.5 ಕೊಡ ಇದೆ, ಅದನ್ನು ನೀನು 999.5 ಕೊಡ ಮಾಡಬೇಕು ಅಂತೇಳಿ ಹೇಳಬೇಕಲ್ಲ. ಅದಕ್ಕೆ ಯಾರು ಬೆಸ್ಟು? ಅದಕ್ಕೆ ಕುಟುಂಬದವರೇ ಬೆಸ್ಟು, ಮಕ್ಕಳೇ ಬೆಸ್ಟು. ಅದಕ್ಕೋಸ್ಕರ ಕುಟುಂಬದವ್ರನ್ನ, ಅದಕ್ಕೋಸ್ಕರ ಮಕ್ಕಳನ್ನ ರಾಜಕಾರಣಕ್ಕೆ ತರ್ತಾರೆ. ನಿಮಗೆ ಒಂದು ಇನ್ಸಿಡೆಂಟ್ನ ನಿಮ್ಗೆ ಹೇಳ್ತೀನಿ, ನಿಮಗೆ ಕಣ್ಮುಂದೆ ಬರ್ಬೋದು, ಯಾಕಂದರೆ ಭಾಳ ಹಿಂದಿನದ್ದೇನಲ್ಲ ಇದು, ಕಳೆದ 10 ವರ್ಷಗಳ ಒಳಗೆ ನಡೆದಿರುವಂಥ ಘಟನೆ. ನೋಡಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. ಅವರು ಮುಖ್ಯಮಂತ್ರಿ ಆಗಿದ್ದ ಕಾಲಾವಧಿಯಲ್ಲೇ ಅವರ ಉತ್ತರಾಧಿಕಾರಿ ಅಂತಲೇ ಗುರುತಿಸ್ಕೊಂಡಿದ್ದಂಥ ಅವರ ಹಿರಿಯ ಮಗ ರಾಕೇಶ್ ಅವರು ನಿಧನರಾದರು. ರಾಕೇಶ್ ನಿಧನರಾದರು. ಆಗ ಬಹುತೇಕ ನನಗನ್ಸುತ್ತೆ ಕರ್ನಾಟಕ ರಾಜಕಾರಣದಲ್ಲಿ ಈ ಪಕ್ಷ ಭೇದ ಎಲ್ಲವನ್ನು ಮರೆತು ಎಲ್ಲ ರಾಜಕಾರಣಿಗಳು ಹೋಗಿ ಸಿದ್ದರಾಮಯ್ಯನವರಿಗೆ ಸಾಂತ್ವನ ಹೇಳಿದ್ರು. ಆ ಲಾಸ್ಟ್ ರಿಹರ್ಸಲ್ ಅವರು ಕೂಡ ಭಾಗವಹಿಸಿದ್ರು, ಬಹಳಷ್ಟು ರಾಜಕಾರಣಿ. ಅದಾದ ನಂತರ ಒಂದಿನ ದೇವೇಗೌಡರಿಗೆ ಆಗ ಸ್ವಲ್ಪ ಆರೋಗ್ಯ ಅಷ್ಟರ ಮಟ್ಟಿಗೆ ಚೆನ್ನಾಗಿರಲಿಲ್ಲ. ಅವರು ಸಿದ್ದರಾಮಯ್ಯನವ್ರ ಮನೆಗೆ ಹೋದರು ಒಂದಿನ. ಇದೆಲ್ಲ ಆಗಿ ಒಂದು 10-12 ದಿನ ಆಗಿತ್ತೇನೋ ಬಹುತೇಕ. ಅದೇ ತಿಂಗಳಲ್ಲಿ ರಾತ್ರಿ ದೇವೇಗೌಡರು ಸಿದ್ದರಾಮಯ್ಯನವ್ರ ಮನೆಗೆ ಹೋದರು. ಇಬ್ಬರು ಬಹುಶಃ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ದೇವೇಗೌಡರು ಅದೇ ಫಸ್ಟ್ ಭೇಟಿಯಾಗಿದ್ದು ಮುಖತಃ. ಯಾವುದಕ್ಕೂ ಭೇಟಿಯಾಗಿರಲಿಲ್ಲ, ಯಾವ ವೇದಿಕೆಯಲ್ಲೂ ಭೇಟಿಯಾಗಿರಲಿಲ್ಲ, ಅವತ್ತೇ ಫಸ್ಟ್ ಭೇಟಿಯಾಗಿದ್ದು. ಮತ್ತು ದೇವೇಗೌಡರ ಕುಟುಂಬ ಹಾಗೂ ಸಿದ್ದರಾಮಯ್ಯನವರ ನಡುವೆ ಯಾವ ರೀತಿಯ ರಾಜಕೀಯ ಘರ್ಷಣೆ ಇದೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಿದ್ದು ದೇವೇಗೌಡರು ಸಿದ್ದರಾಮಯ್ಯನವ್ರ ಮನೆಗೆ ಹೋದರು, ಮಾತನಾಡಿದ್ರು, ಸಾಂತ್ವನ ಹೇಳಿದ್ರು. ದೇವೇಗೌಡರ ಕಣ್ಣಲ್ಲೂ ನೀರಿತ್ತು, ಸಿದ್ದರಾಮಯ್ಯನವ್ರ ಕಣ್ಣಲ್ಲೂ ನೀರಿತ್ತು. ಅದಾದ ನಂತರ ನಮ್ಮನ್ನೆಲ್ಲ ಮೀಡಿಯಾದವ್ರನ್ನೆಲ್ಲ ಆಚೆ ಕಳಿಸಿ ಅವರಿಬ್ಬರೇ ಒಳಗೆ ಕೂತ್ಕೊಂಡು ಮಾತನಾಡಿದ್ರು. ಆಮೇಲೆ ನಮಗೆ ಗೊತ್ತಾಗಿದ್ದೇನೆಂದರೆ, ದೇವೇಗೌಡರು ಸಿದ್ದರಾಮಯ್ಯನವ್ರಿಗೆ ಕೊಟ್ಟ ಸಲಹೆ ಏನಪ್ಪಾ ಅಂದರೆ, ನೋಡಪ್ಪ ರಾಕೇಶ ಆತನೇ ಎಲ್ಲ ನೋಡ್ಕೋತಾ ಇದ್ದಿದ್ದು, ಕ್ಷೇತ್ರ ಆಗಿರ್ಬೋದು ಅಥವಾ ನಿನ್ನ ಮುಂದಿನ ರಾಜಕಾರಣ ಆತನೇ ನೋಡ್ಕೋತಾ ಇದ್ದಿದ್ದು, ಮನೆಯವರೊಬ್ಬರ ಜೊತೆಗೆ ಇರಲೇಬೇಕು, ಮನೆಯವ್ರ ಜೊತೆಯಲ್ಲಿ ಇಲ್ಲ ಅಂದರೆ ಅದು ಬಹಳ ಕಷ್ಟ ಆಗುತ್ತೆ, ಹೀಗಾಗಿ ನಿನ್ನ ಇನ್ನೊಬ್ಬ ಮಗನ್ನ ಕರ್ಕೊಂಡು ಬಾ ರಾಜಕೀಯಕ್ಕೆ, ಅವ್ನು ನೋಡ್ಕೊಳ್ಳಿ ಎಲ್ಲ ಅಂತ. ಸಿದ್ದರಾಮಯ್ಯ ಇಲ್ಲ, ಅವನಿಗೆ ಅದಕ್ಕೆ ಆಸಕ್ತಿ ಇಲ್ಲ ಅದರಲ್ಲಿ, ಆತ ಯಾವತ್ತೂ ಈ ಕಡೆ ತಲೆ ಹಾಕ್ದವನೇ ಅಲ್ಲ, ಅವನಿಗೂ ರಾಜಕೀಯಕ್ಕೂ ಆಗ ಬರೋದೇ ಇಲ್ಲ, ಅದು ಸಾಧ್ಯನೇ ಇಲ್ಲ ಅಂಥೇಳಿ ಹೇಳಿದ್ರು. ಅದು ದೇವೇಗೌಡರು ಹೇಳಿದ್ರು, ಹಂಗೆ ಮಾಡಬೇಡ, ಹಂಗೆ ಮಾಡಕ್ಕೆ ಹೋದರೆ ಮುಂದೆ ಬಹಳ ತೊಂದರೆ ಅನುಭವಿಸ್ಬೇಕಾಗುತ್ತೆ, ನೀ ಎಲ್ಲವನ್ನೂ ಎಲ್ಲರ ಹತ್ರ ಹೇಳ್ಕೊಳಕ್ಕಾಗಲ್ಲ, ನಾನು ಸುಮ್ಮನೆ ಅಲ್ಲ ರೇವಣ್ಣ ಕುಮಾರಸ್ವಾಮಿನೇ ಎಲ್ಲ ರಾಜಕೀಯಕ್ಕೆ ತಂದಿದ್ದು, ನಾವು ಪೊಲಿಟಿಕಲಿ ಸರ್ವೈವ್ ಆಗಬೇಕಂದ್ರೆ ಅದು ಅನಿವಾರ್ಯ, ಹೀಗಾಗಿ ನೀ ಕನ್ವಿನ್ಸ್ ಮಾಡು, ಮನವೊಲಿಕೆ ಮಾಡಿ ಆತನ ಕರ್ಕೊಂಡು ಬಾ ಅಂಥೇಳಿ ಮನವೊಲಿಸಿದ್ರು. ಅದರ ಪರಿಣಾಮ ಯತೀಂದ್ರ ರಾಜಕಾರಣಕ್ಕೆ ಬಂದರು, ಶಾಸಕರು ಆದರು. ನಿಮ್ಗೆ ಗೊತ್ತಿದೆ.
ಈ ರೀತಿ ದೇವೇಗೌಡರು ರಾಜಕಾರಣಕ್ಕೆ ಯಾಕೆ ಬೇಕು ಕುಟುಂಬದವರು ಮಕ್ಕಳು ಅನ್ನೋದನ್ನ ಸಿದ್ದರಾಮಯ್ಯನವರಿಗೆ ಕನ್ವಿನ್ಸ್ ಮಾಡಿದ್ರು. ಮತ್ತೆ ರಾಜಕಾರಣಿಗಳ ಪರಿಸ್ಥಿತಿ ಹೇಗಿರುತ್ತೆ ಹೇಳ್ತೀನಿ ನೋಡಿ. ಅಲ್ಲೊಂದು ಕೇಸು, ಇಲ್ಲೊಂದು ಕೇಸು, ಅದ್ಯಾವುದೋ IT case, ಇದ್ಯಾವುದೋ ED case, ಮತ್ತೊಂದು ಯಾವುದೋ ಲೋಕಾಯುಕ್ತದ ಕೇಸು, 101 ಪ್ರಕರಣಗಳು ಇದ್ದೇ ಇರುತ್ತೆ, ಒಂದಲ್ಲ ಒಂದು ಇದ್ದೇ ಇರುತ್ತೆ. ಅವೆಲ್ಲ ಮುಗಿಯೋ ಕಥೆನೂ ಅಲ್ಲ. ಸೊ ಅವೆಲ್ಲ ಇರುವಾಗ ಯಾರನ್ನೋ ನಂಬ್ಕೊಂಡು ಇವ್ರು ನೆಮ್ಮದಿಯಾಗಿ ಮಲಗಕ್ಕೂ ಆಗಲ್ಲ. ಅದಕ್ಕೋಸ್ಕರವೂ ಅವರಿಗೆ ಕುಟುಂಬದವರು ಮಕ್ಕಳು ಬೇಕೇ ಬೇಕು. ಮತ್ತೆ ಇದು ಹೆಂಗ್ ಗೊತ್ತಾ ರಾಜಕಾರಣ ಅನ್ನೋದು, ಇದು ಹುಲಿ ಮೇಲಿನ ಸವಾರಿಯ ಹಾಗೆ. ಹುಲಿ, ಒಂದು ಕಾಡು ಹುಲಿ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಹುಲಿಯಿಂದ ಇಳಿದ್ರೆ ಹುಲಿ ತಿನ್ನತ್ತೆ, ಹುಲಿಯಿಂದ ಇಳಿಯಂಗಿಲ್ಲ. ಅದಕ್ಕೋಸ್ಕರ ಆದ್ರೂ ಹುಲಿ ಮೇಲೆ ಕೂತಿರ್ಬೇಕು. ಹುಲಿ ಮೇಲೆ ಎಲ್ಲಿವರೆಗೂ ಕೂತಿರ್ತಾರೋ ಅಲ್ಲಿವರೆಗೂ ಸೇಫ್. ನೋಡೋರ್ ಕಣ್ಣಿಗೆ ಹುಲಿ ಮೇಲೆ ಕೂತಿದ್ದಾನ ಅವನು ಅಂತಲೇ ಅವರು ಹೆದರ್ಕೊಂಡಿರ್ತಾರೆ, ಹುಲಿ ಮೇಲೆ ಕೂತಿದ್ದಾನೆ ಅಂತಲೇ. ಆ ಪುಣ್ಯಾತ್ಮ ಕೂತಿರೋದು ಯಾಕಂದ್ರೆ ಇಳಿದ್ರೆ ಹುಲಿ ತನ್ನನ್ನು ತಿನ್ನುತ್ತೆ ಅನ್ನೋ ಕಾರಣಕ್ಕೆ ಕೂತಿರೋದು. ಏನು ಆತ ಬಹಳ ಧೈರ್ಯಶಾಲಿ ಅಂತ ಏನಲ್ಲ, ಹುಲಿನ ಪಳಗಿಸಿಟ್ಕೊಂಡಿದ್ದಾನೆ ಅಂತ ಅಲ್ಲ. ಇಳಿದ್ರೆ ಹುಲಿ ತಿನ್ನುತ್ತೆ, ಅದಕ್ಕೆ ಭಯದಿಂದ ಕೂತಿರ್ತಾನವ. ಆದ್ರೆ ನೋಡೋರ್ ಕಣ್ಣಿಗೆ ಹುಲಿ ಮೇಲೆ ಕೂತಿದ್ದಾನವ ಅಂತ ಹೇಳಿ. ಹಿಂಗೆ ರಾಜಕಾರಣ ಅನ್ನೋದು. ಅದೇ ಕಾರಣಕ್ಕಾಗಿ ಕುಟುಂಬದವ್ರನ್ನ, ಮನೆಯವ್ರನ್ನ, ಮಕ್ಕಳನ್ನ, ಸಹೋದರರನ್ನ ಎಲ್ಲರನ್ನೂ ರಾಜಕೀಯಕ್ಕೆ ತರೋದರ ಹಿನ್ನೆಲೆ ಇದೆ. ಮತ್ತೆ ಅವರೇ ಜೊತೆಗಿದ್ರೆ ಒಂದು ಶಕ್ತಿ. ತನ್ನ ಜೊತೆ ಇನ್ನೂ ಇಬ್ಬರು MLA ಇದ್ದಾರೆ, ಅದು ಮನೆಯವರೇ, ರಿಲೇಷನ್ನೇ, ಅದು ಒಬ್ರು MP ಇದ್ದಾರೆ. ಇವೆಲ್ಲ ಇದೆಯಲ್ಲ, ಹೈಕಮಾಂಡ್ ಮುಂದೆ ತಾವೇನೋ ಕ್ಲೈಮ್ ಮಾಡುವಾಗ ಇವೆಲ್ಲವೂ ಕೂಡ ಒಂದು ಶಕ್ತಿ. ಅದಕ್ಕೋಸ್ಕರ ಕುಟುಂಬದವ್ರನ್ನ ರಾಜಕಾರಣಕ್ಕೆ ತರ್ತಾರೆ, ಸಂಬಂಧಿಕರನ್ನ ರಾಜಕಾರಣಕ್ಕೆ ತರ್ತಾರೆ, ಮಕ್ಕಳನ್ನ ರಾಜಕಾರಣಕ್ಕೆ ತರ್ತಾರೆ. ಇಷ್ಟೇ ಇದರ ಹಿಂದಿನ ಉದ್ದೇಶ, ಇಷ್ಟೇ, ಹುಲಿ ಮೇಲಿನ ಸವಾರಿ. ನಿಮ್ಮ ಪ್ರಕಾರ ರಾಜಕಾರಣಿಗಳು ತಮ್ಮ ಕುಟುಂಬದವ್ರನ್ನ, ಮಕ್ಕಳನ್ನ ರಾಜಕಾರಣಕ್ಕೆ ತರೋದು, ಈ ವಂಶ ಪಾರಂಪರ್ಯ ರಾಜಕಾರಣ ಅಂತ ಏನು ಹೇಳ್ತಾರೆ, ಅದು ತಪ್ಪು ಅನ್ಸುತ್ತಾ? ಅಥವಾ ಈಗ ಮೋದಿಯವರು ಅವರಿಗೇನು ಮನೆಯವ್ರನ್ನ ತರಬೇಕು, ಮಕ್ಕಳನ್ನ ತರಬೇಕು ಅನ್ನೋದು ಇಲ್ವೇ ಇಲ್ಲ. ಒಂದ್ಸತಿ ದೇವೇಗೌಡರು ಇಂಟರ್ವ್ಯೂ ಮಾಡುವಾಗ ಅವ್ರು ಹೇಳ್ತಾ ಇದ್ರು, ಒಂದು ವೇಳೆ ಮೋದಿಯವರಿಗೆ ಏನಾದರೂ, ನಾನು ಇದೇ ಬಗ್ಗೆ ಕೇಳಿದೆ, ನೇರವಾಗಿ ಕೇಳಿದೆ, ನೀವು ಕುಟುಂಬ ರಾಜಕಾರಣ ಅನ್ನೋ ಆಪಾದನೆ ಇದೆ ನಿಮ್ಮ ಮೇಲೆ ಅಂದಾಗ, ನರೇಂದ್ರ ಮೋದಿ ಅವರಿಗೇನಾದರೂ ಮಕ್ಕಳಿದ್ದಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರಾ? ಅವ್ರ ಮಕ್ಕಳನ್ನ ತರ್ತಾ ಇರಲಿಲ್ವಾ ರಾಜಕಾರಣಕ್ಕೆ ಅಂತ ಅವರು ಕ್ವಶನ್ ಮಾಡಿದ್ರು. ನಾ ಏನು ಕೇಳಿದೆ ಅಂದರೆ, ನೋಡಿ, ಅಮಿತ್ ಶಾ ಅವರು ಆಗ ಕರ್ನಾಟಕಕ್ಕೆ ಬಂದಿದ್ರು, ಇಲ್ಲೇ ಬೆಂಗಳೂರಲ್ಲಿ BJP ಕೇಂದ್ರ ಕಚೇರಿ ಜಗನ್ನಾಥ ಭವನದಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಇತ್ತು. ನಾನಾಗ JDS ಬಗ್ಗೆ ಅವ್ರಿಗೆ ಪ್ರಶ್ನೆ ಮಾಡಿದ್ದೆ. ಆಗ ಏನು ಉತ್ತರ ಕೊಟ್ಟಿದ್ರು ಅಂದರೆ, ಇದೇ ಅಮಿತ್ ಶಾ ಅವರು, ಜನತಾ ಪರಿವಾರ ಮೇ ಅಬ್ ಜನತಾ ನಹಿ ಹೇ, ಸಿರ್ಫ್ ಪರಿವಾರ ಬಚಾ ಹೇ ಅಂತ ಹೇಳಿದ್ರು. ಅಂದ್ರೆ ಜನತಾ ಪಕ್ಷದಲ್ಲಿ ಈಗ ಜನರಿಲ್ಲ, ಬರೀ ಪರಿವಾರ ಮಾತ್ರ ಉಳಿದಿದೆ ಅನ್ನೋ ಮಾತನ್ನ ಹೇಳಿದ್ರು. ಅದನ್ನೇ ಕೇಳಿದ್ದೆ, ಹಿಂಗೆ ಹೇಳಿದಾರೆ ಅಮಿತ್ ಶಾ ಅವರು ಅಂತೇಳಿ ಕೇಳಿದಾಗ ದೇವೇಗೌಡರು ಕೊಟ್ಟ ಉತ್ತರ ಇದು, ಒಂದು ವೇಳೆ ನರೇಂದ್ರ ಮೋದಿಯವರಿಗೆ ಮಕ್ಕಳಿದ್ದಿದ್ರೆ ಅವ್ರನ್ನ ರಾಜಕಾರಣಕ್ಕೆ ತರ್ತಾ ಇರ್ಲಿಲ್ವಾ ಅಂತ ಅವ್ರು ಪ್ರಶ್ನೆ ಮಾಡಿದ್ರು. ಅಂದ್ರೆ ಅವ್ರ ಅರ್ಥ ಮೋದಿಯವರಿಗೂ ಮಕ್ಕಳಿದ್ದಿದ್ರೆ ಅವ್ರನ್ನೂ ರಾಜಕಾರಣಕ್ಕೆ ತರ್ತಿದ್ರು ಅನ್ನುವ ಅರ್ಥದಲ್ಲಿ ದೇವೇಗೌಡರು ಅವತ್ತು ಉತ್ತರ ಕೊಟ್ಟಿದ್ರು. ನೀವು ತೆಗೆದು ನೋಡ್ಬೋದು, ಈಗಲೂ ಕೂಡ ಆ ಇಂಟರ್ವ್ಯೂ ಇದೆ, ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ, ದೇವೇಗೌಡರ ಇಂಟರ್ವ್ಯೂ ನಾನು ಮಾಡಿರುವಂಥದ್ದು. ಸೊ ಹಾಗೆ ಆ ರೀತಿ ಥಿಂಕ್ ಮಾಡ್ತಾರೆ ಅವರು, ಎಲ್ಲರೂ ರಾಜಕಾರಣಕ್ಕೆ ತರೋರೆ ಅನ್ನೋ ಆಲೋಚನೆಯಲ್ಲಿ ಅವ್ರು ಇರ್ತಾರೆ. ಅದಕ್ಕೆ ನಾ ಕೇಳ್ತಾ ಇದ್ದೀನಿ ನಿಮಗೆ, ಸರಿನಾ ಈ ರೀತಿ ಮಕ್ಕಳನ್ನ, ಕುಟುಂಬದವ್ರನ್ನ ರಾಜಕಾರಣಕ್ಕೆ ತರೋದು ಸರಿನಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.